John Deere five two one zero Gear Pro four into four second hand tractor ಕೊಡೋದೈತಿ. Tractor ಯಾವ ಪಾಸಿಂಗ್ ಐತಿ, ಎಷ್ಟು ಎಚ್ ಪಿ ಐತಿ, ಮಾಡಲ ಎಷ್ಟು ಅವರ್ಸ್ ಕೆಲಸ ಮಾಡೈತಿ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ ಮತ್ತು ಟೈರ್ ಕಂಡೀಷನ್ ಐತಿಲ್ಲೋ, ಇಂಜನ್ ಕಂಡೀಷನ್ ಐತಿಲ್ಲೋ, ಹುಡ್ಡ ಐತಿಲ್ಲೋ, ಬಂಪರ್ ಐತಿಲ್ಲೋ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಾಕ ಪ್ರಯತ್ನ ಮಾಡ್ತೀನಿ. ಹೊಸಬರು ಯಾರೇ ನಮ್ಮ ವಿಡಿಯೋ ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ಪೂರ್ತಿ ನೋಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಫೇಸ್ಬುಕ್ ಪೇಜ್ದಾಗ ಯಾರು ವಿಡಿಯೋ ನೋಡ್ತಾ ಇದ್ರೆ ಅಲ್ಲಿ ಕೂಡ ಫಾಲೋ ಮಾಡಿರಿ. ಗೆಳೆಯರದು John Deere five two one zero Gear Pro four into four second hand tractor ಅಷ್ಟು ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ, ಹೊಸದೈತಿ, ಭಾಳ ಯೂಸ್ ಮಾಡಿಲ್ಲ. ಬರೀ ಏಳ್ನೂರು ಗಂಟೆ ಅಷ್ಟೇ ಈ ಟ್ಯಾಕ್ಟ್ರ್ ಕೆಲಸ ಮಾಡೈತಿ. ಮತ್ತು ಬೇರೆ ಏಟ್ ಐತಿಪ್ಪ ಪ್ರೈಸ್ ಅಂದ್ರೆ ಎಂಟು ಲಕ್ಷದ ಎಂಬತ್ತು ಸಾವಿರ ಹೇಳ್ಯಾರ. ಓನ್ಲಿ ಇಂಜನ್ ಅಷ್ಟೆ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. Power steering, oil brake, oil clutch ಬರ್ತೈತಿ. ಮತ್ತು ಇದು ಗೇರ್ ಪ್ರೋದ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇದು ಕೂಡ ಜಾನ್ ಡಿಯರ್ ಐವತ್ತು ಐವತ್ತು ಡಿ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಅದು ಯಾವ ಪಾಸಿಂಗ್ ಐತಿ, ಎಷ್ಟು ಎಚ್ ಪಿ ಐತಿ, ಮಾಡಲ್ ಏನೈತಿ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಮತ್ತು ಈಗ ಎಷ್ಟನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ, ಪೇಪರ್ಸ್ ಕ್ಲಿಯರ್ ಇದಾವಿಲ್ಲೋ, ಟೈರ್ ಕಂಡೀಷನ್ ಇದಾವಿಲ್ಲೋ, ಇಂಜಿನ್ ಕಂಡೀಷನ್ ಐತಿಲ್ಲೋ, ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ತಿಳಿಸ್ಕೊಡಾಕ ಪ್ರಯತ್ನ ಮಾಡ್ತೀನಿ. ಬನ್ನಿ ಗೆಳೆಯರೆ, ಹಾಗಾದರೆ ವಿಡಿಯೋ ಶುರು ಮಾಡೋಣ. ಗೆಳೆಯರದು ಜಾನ್ ಡಿಯರ್ ಐವತ್ತು ಐವತ್ತು ಡಿ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟು ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೈದು ಐತಿ, ಐವತ್ತು ಎಚ್ ಪಿ ಟ್ರ್ಯಾಕ್ಟರ್ ಬರ್ತೈತಿ. ತಮಿಳ್ನಾಡು ಟಿ ಎನ್ ಪಾಸಿಂಗ್ ಐತಿ. ಗೆಳೆಯರದ ಫೈನಲ್ ರೇಟ ಮೂರು ಲಕ್ಷದ ಅರವತ್ತು ಸಾವಿರ ಹೇಳ್ಯಾರ. ಮತ್ತೀಗ ಸೆಕೆಂಡ್ ಓನರ, ಇನ್ನು ತೊಗೊಳೋನು ಥರ್ಡ್ ಓನರ. ಮೀಡಿಯಮ್ದಾಗ ಕಂಪ್ನಿ ಟೈಪ್ ಹೊಡ್ಡ ಬಂಪರ್ ಅದಾವ. ಟೈರ್ ಒಂದಷ್ಟು ಮಟ್ಟಿಗೆ ಒಳ್ಳೇದೈತಿ. ಐವತ್ತು ಎಚ್ ಪಿ ಜಾಂಡ್ರ ಯಾರೇ ತೊಗೊಳೋದ್ರ ಈ ಟ್ರ್ಯಾಕ್ಟರ್ ತೊಗೋಬೋದು. ಆದಷ್ಟು ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿರಿ. ಆಮೇಲೆ ಗೆಳೆಯರೆ, power steering, oil brake, oil clutch ಐತಿ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಆದ್ರೆ ಏನ ಬೇರೆ ರಾಜ್ಯದಾಗ ಐತಿ. ಕರ್ನಾಟಕ ಅಥವಾ ಮಹಾರಾಷ್ಟ್ರ ಯಾರು ತೊಗೊಳೋದ್ರೆ ಹುಷಾರಾಗಿ ಖರೀದಿ ಮಾಡ್ಕೋಬೋದು. ಜಾನ್ ಡಿಯರ್ ಇದು ಕೂಡ ಐವತ್ತು ಮೂವತ್ತೊಂಬತ್ತು ಡಿ. ಇದು ಓನ್ಲಿ ಇಂಜನ್ ಅಷ್ಟೇ, ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೆಂಟು ಐತಿ. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಟೈರ್ ಕಂಡೀಷನ್ ಅದಾವ, ಕಂಪ್ನಿ ಬಂಪರ್ ಐತಿ, ಹೊಡ್ಡೆ ಗಡ್ಡೆ ಏನೂ ಇಲ್ಲ. ನೀವು ತೊಗೊಂಡು ಹಾಕ್ಸ್ಕೋಬೋದು, ಇಲ್ಲಪ್ಪ ಹಂಗೆ ಯೂಸ್ ಮಾಡ್ತೀವಿ ಅಂದ್ರೆ ಹಂಗೆ ಯೂಸ್ ಮಾಡ್ಬೋದು. ಗೆಳೆಯರಿದು ಕೂಡ ಟಿ ಎನ್ ಪಾಸಿಂಗ್ ಐತಿ.
ಮತ್ತು ಗೆಳೆಯರೆ, power steering, oil brake, oil clutch ಐತಿ. ಈ ಟ್ಯಾಕ್ಟ್ರದ ಫೈನಲ್ ರೇಟ್ ಗೆಳೆಯರೆ, ಎರಡು ಸಾವಿರದ ಹದಿನೆಂಟು ಮಾಡಲ್ ಐತಿ, ನಾಲ್ಕು ಲಕ್ಷ ರೂಪಾಯಿ ಹೇಳ್ಯಾರ ಐವತ್ತು ಮೂವತ್ತೊಂಬತ್ತು ಡಿ ಟ್ಯಾಕ್ಟ್ರಕ್ಕೆ. ಮತ್ತು ಇದ್ರ ನಿಮಗೇನು ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ತಿಳಿಸ್ಕೊಡ್ತೀನಿ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಇತ್ತ ಕರ್ನಾಟಕದಾಗ ಯಾರು ತೊಗೊಳ್ದ್ರೆ ಹುಷಾರಾಗಿ ತೊಗೊಳ್ರಿ ಗೆಳೆಯರೆ. ಯಾಕಂದ್ರೆ ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೀನಿ ಗೆಳೆಯರೆ, ದಯವಿಟ್ಟು. ಜಾನ್ ಡಿಯರ್ ಐವತ್ತು ಐವತ್ತು ಇ, ಇದು ಕೂಡ ಓನ್ಲಿ ಇಂಜನ್ ಅಷ್ಟೇ, ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನಾರು ಐತಿ. T N sorry T S passing ಐತಿ. ಟ್ಯಾಕ್ಟ್ರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಟೈರ್ ಅಷ್ಟೇ ಒಂದಷ್ಟು ಮಟ್ಟಿಗೆ ಒಳ್ಳೆಯದಾವ. ಹುಡ್ಡ ಎಲ್ಲ, ಬಂಪರ್ ಎಲ್ಲ ನೀವು ತೊಗೊಂಡು ನೀವು ಹಾಕ್ಸ್ಕೋಬೋದು. ಇಲ್ಲಪ್ಪ ಹಂಗೆ ಯೂಸ್ ಮಾಡ್ತೀವಿ ಅಂದ್ರೆ ಹಂಗೆ ಕೂಡ ಯೂಸ್ ಮಾಡ್ಕೋಬೋದು. ಕರ್ನಾಟಕ, ಮಹಾರಾಷ್ಟ್ರದಾಗ ಈ ಟ್ಯಾಕ್ಟ್ರ್ ತೊಗೊಳೋದ್ರೆ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಯಾಕಪ್ಪ ಅಂದ್ರೆ ಬೇರೆ ರಾಜ್ಯ ಗಾಡಿ ಆಕೈತಿ, ಯಾವುದೇ ರೀತಿ ತೊಂದರೆ ರೈತರೇ ನಿಮಗೂ ಆಗಬಾರ್ದು. ಎರಡು ಸಾವಿರದ ಹದಿನಾರು ಮಾಡಲ್ದ ಫೈನಲ್ ರೇಟ್ ಗೆಳೆಯರೆ, ನಾಲ್ಕು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ. ಓನ್ಲಿ ಇಂಜನ್ ಅಷ್ಟೇ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮತ್ತು ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಟ್ಯಾಕ್ಟ್ರ್ ತೊಗೊಳೋರ್ದ್ರ ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಆದಷ್ಟು ಎಲ್ಲ ಕಡೆ ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. Mahindra Arjun Nava six nought five D I four into four ಗೆಳೆಯರಿದು second hand only tractor ಅಷ್ಟ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ. ಟ್ಯಾಕ್ಟ್ರ್ ಮಾತ್ರ ಗುಡ್ ಕಂಡೀಷನ್ ಐತಿ. ಕಡಿಮೆ ರೇಟ್ನ್ಯಾಗ ಮಹೇಂದ್ರ ಕಂಪ್ನಿ ಟ್ಯಾಕ್ಟ್ರ್ ಯಾರು ತೊಗೊಳೋದ್ರ ತೊಗೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರೇ ತೊಗೊಳೋದ್ರ ವಿಡಿಯೋ ಶೇರ್ ಮಾಡಿರಿ. ಆಮೇಲೆ ನಿಮಗೆ ಭೀ ಹಳೆವ ಟ್ಯಾಕ್ಟ್ರ್ಗಳ ಮಾರಾಟ ಮಾಡ್ಸೋರಿದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ಗೆಳೆಯರದಕ್ಕೆ ಡೋಜರ್ ಸಿಸ್ಟಮ್ ಐತಿ, ಫೋರ್ ವೀಲ್ ಡ್ರೈವ್ ಐತಿ, ಅರವತ್ತು ಎಚ್ ಪಿ ಟ್ಯಾಕ್ಟ್ರ್ ಬರ್ತೈತಿ. ಮತ್ತು ಮೀಡಿಯಮ್ದಾಗ ಹುಡ್ಡ ಐತಿ. ಟ್ಯಾಕ್ಟ್ರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಇದು ಕೂಡ ಟಿ ಎನ್ ಅಥವಾ ಟಿ ಎಸ್ ಪಾಸಿಂಗ ಐತಿ. ಕರ್ನಾಟಕದಾಗ ಯಾರು ತೊಗೊಳೋದ್ರ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಒಂದು ರೂಪಾಯಿ ಕೂಡ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಗೆಳೆಯರು ನಿಮ್ಗೆ ಹೇಳ್ತಾ ಬಂದಿದ್ದೇನೆ. ಮತ್ತು ಈ ಥರದ ಫೈನಲ್ ರೇಟ ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಐತಿ. Papers clear, tyre condition, smooth engine. ಒಂಬತ್ತು ಲಕ್ಷದ ಇಪ್ಪತ್ತು ಸಾವಿರ ರೇಟ್ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮತ್ತು ಈ ಥರದ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
Kubota M U two double one N ಇದು ಕೂಡ ಓನ್ಲಿ ಟ್ಯಾಕ್ಟರ್ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ ಗೆಳೆಯರು. ಕುಬೋಟ ಮಿನಿ ಟ್ಯಾಕ್ಟರ್ ಐತಿ, ಫೋರ್ ವೀಲ್ ಡ್ರೈವ್ ಐತಿ. ಮತ್ತು ಮಾಡಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಐತಿ. ಇಪ್ಪತ್ತೊಂದು ಎಚ್ ಪಿ ಟ್ಯಾಕ್ಟರ್ ಬರ್ತೈತಿ. ನಾಲ್ಕುನೂರ ಇಪ್ಪತ್ತೈದು ತಾಸು ಈ ಟ್ಯಾಕ್ಟರ್ ಕೆಲಸ ಮಾಡೈತಿ. Power steering, oil brake, oil clutch ಐತಿ. ಮತ್ತು ಆಲ್ ಪೇಪರ್ಸ್ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಲೊಕೇಶನ್ ಬಿಜಾಪುರ. ಈ ಟ್ಯಾಕ್ಟರ್ದ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋದಲ್ಲಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ಳೋಳ್ರಿ. ತೊಗೊಳೋರ್ದ್ರ ಅಷ್ಟು ಅವ್ರಿಗೆ ಫೋನ್ ಹಚ್ಚಿರಿ, ಹೊಳಮಳ ಫೋನ್ ಹಚ್ಚಿ ಟಾರ್ಚರ್ ಮಾಡಬೇಡ್ರಿ ಗೆಳೆಯರೇ. ಆಮೇಲೆ ನಿಮಗೆ ಹಳೆವ ಮಿನಿ ಟ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ ಕುಬೋಟಾ ಮಿನಿ ಟ್ಯಾಕ್ಟರ್ದ ಫೈನಲ್ ರೇಟ್ ಗೆಳೆಯರೇ ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಲೊಕೇಶನ್ ಬಿಜಾಪುರ ಅಂತ ಹೇಳ್ಯಾರ. ಬರೀ ಇಪ್ಪತ್ನಾಲ್ಕು ಸಾವಿರಕ್ಕೆ ಡಬಲ್ ಫಲ್ಟಿ ನೇಗಲ ಮಾರಾಟಕ್ಕಿದೆ. ಇಷ್ಟ ಇದ್ದಂಥವ್ರ ಖರೀದಿ ಮಾಡ್ಕೋಬೋದು. ದಯವಿಟ್ಟು ಮಿಸ್ ಮಾಡ್ಕೋಬೇಡ್ರಿ, ಇಂಥ ಆಫರ್ ಮತ್ತು ನಿಮ್ಗೆ ಸಿಗಂಗಿಲ್ಲ. ಮತ್ತು ಆದಷ್ಟು ವಿಡಿಯೋ ಶೇರ್ ಮಾಡಿರಿ ಎಲ್ಲ ಕಡೆ. ಆಮೇಲೆ ನಿಮಗೆ ಭೀ ಹಳೆವ ಡಬಲ್ ಫಲ್ಟಿ ನೇಗಲ ರೋಟರ್ ಎಂಟಿ ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರದ ಡಬಲ್ ಫಲ್ಟಿ ನೇಗಲ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ ಗಿಡಲ್ ಏನು ಹೇಳಿಲ್ಲ, ಬರೀ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಇದನ್ನು ಕೂಡ ಖರೀದಿ ಮಾಡ್ಕೋಬೋದು. ಯಾಕಪ್ಪ ಅಂದ್ರೆ ಈಗ ಟ್ಯಾಕ್ಟ್ರಿ ಇತ್ತಂದ್ರೆ ಮನ್ಯಾಗ ನೇಗಿಲು ಬೇಕೇ ಬೇಕು. ಗೆಳೆಯರೇ, ಈ ವಿಡಿಯೋದಾಗ ಏಳು ಐಟಮ್ಸ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಆರು ಟ್ಯಾಕ್ಟರ್ದಾವು, ಒಂದು ಡಬಲ್ ಫಲ್ಟಿ ನೇಗಿಲು ಐತಿ. ಅವ್ರದ ಸಂಪೂರ್ಣವಾದ ಮಾಹಿತಿ ನಿಮ್ಗೆ ತಿಳಿಸ್ಕೊಡಕ್ಕೆ ಪ್ರಯತ್ನ ನಾ ಮಾಡಿದ್ದೀನಿ. ಅಷ್ಟು ಮೀರಿ ನಿಮ್ಗೆ ಅರ್ಥ ಆಗಲಿಲ್ಲ ಅಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಕ್ಕೆ ಗೆಳೆಯರ ಪ್ರಯತ್ನ ಮಾಡ್ತೀವಿ. ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಅರ್ಧಂಬರ್ಧ ವಿಡಿಯೋ ನೋಡಿದರೆ ವಿಡಿಯೋದಲ್ಲಿ ದಯವಿಟ್ಟು ಏನೂ ಅರ್ಥ ಆಗಂಗಿಲ್ಲ. ಮತ್ತು ಇದು ಏಳು ಐಟಮ್ಸ್ದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.